ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆಯ ವಾಕ್ಯಕ್ಕೆ ನಿಮ್ಮೆಲ್ಲರನ್ನೂ ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇಂದಿನ ವಾಕ್ಯವನ್ನು ನಾವು ಓದಿಕೊಳ್ಳೋಣ. 1 ಪೇತ್ರನ ಪುಸ್ತಕ 3ನೇ ಅಧ್ಯಾಯ 4ನೇ ವಾಕ್ಯ, 1 Peter chapter 3 verse 4. ಜಡೆ ಹೆಣೆದುಕೊಳ್ಳುವುದು, ಚಿನ್ನದ ಒಡವೆಗಳನ್ನು ಇಟ್ಟುಕೊಳ್ಳುವುದು, ವಸ್ತ್ರಗಳನ್ನು ಧರಿಸಿಕೊಳ್ಳುವುದು ಈ ಮೊದಲಾದ ಹೊರಗಣ ಶೃಂಗಾರವೇ ನಿಮ್ಮ ಅಲಂಕಾರವಾಗಿರಬಾರದು. ಸಾತ್ವಿಕವಾದ ಶಾಂತ ಮನಸ್ಸು ಎಂಬ ಒಳಗಣ ಭೂಷಣವೇ ನಿಮ್ಮ ಅಲಂಕಾರವಾಗಿರಲಿ. ಯಾವುದು ನಮ್ಮ ಅಲಂಕಾರವಾಗಿರಬೇಕು, ಯಾವುದು ನಮಗೆ ಅಲಂಕಾರವಾಗಿರಬಾರದು ಎಂಬುದಾಗಿ ಸ್ಪಷ್ಟವಾಗಿ ಇಲ್ಲಿ ಪೇತ್ರನು ಬರೆದಿರುವುದನ್ನು ನಾವು ನೋಡುತ್ತಾ ಇದ್ದೇವೆ. ಈ ವಾಕ್ಯವನ್ನು ಓದುವಾಗ ನನಗೆ ಪವಿತ್ರ ಆತ್ಮನು ತಿಳಿಸಿದ ಕಾರ್ಯವನ್ನು ನಿಮಗೆ ತಿಳಿಸುತ್ತೇನೆ. ಜಡೆ ಹೆಣೆದುಕೊಳ್ಳುವುದು, ಒಡವೆಗಳನ್ನು, ಚಿನ್ನದ ಒಡವೆಗಳನ್ನು ಇಟ್ಟುಕೊಳ್ಳುವುದು, ವಸ್ತ್ರಗಳನ್ನು ಧರಿಸಿಕೊಳ್ಳುವುದು, ಇದೆಲ್ಲ ಮುಖ್ಯ. ಇದೆಲ್ಲ ಸ್ವಾಭಾವಿಕವಾಗಿ ಲೌಕಿಕವಾಗಿ ನಾವು ಮಾಡಿಕೊಳ್ಳಬೇಕಾದ ಹೊರಗಣ ಅಲಂಕಾರವಾಗಿರುತ್ತದೆ. ಇದು ಬೇಸಿಕ್. ವಸ್ತ್ರವನ್ನು ಧರಿಸಿಕೊಳ್ಳುವುದು, ಜಡೆಯನ್ನು ತಲೆಬಾಚಿ ಜಡೆಯನ್ನು ಹೆಣೆಯುವುದು, ಇವೆಲ್ಲವೂ ಒಂದು ಹೆಣ್ಣು ಮಗಳಿಗೆ ಬೇಕಾದ ಹೊರಗಣ ಅಲಂಕಾರ, ಹೊರಗಣ ಒಂದು ಗ್ರೂಮಿಂಗ್ ಆರ್ ಒಂದು ಬೇಸಿಕ್ ನೀಟ್ನೆಸ್ ಎಂಬುದಾಗಿ ನಾವು ನೋಡುತ್ತಾ ಇದ್ದೇವೆ. ಆದರೆ ಇಲ್ಲಿ ಪೇತ್ರನು ಹೇಳುವ ಕಾರ್ಯವನ್ನು ನಾವು ತಿಳ್ಕೊಳ್ಳಬೇಕಾಗಿದೆ. ನಾವು ಏನನ್ನ ಮಾಡಬಾರದು, ಏನನ್ನ ಮಾಡಬೇಕು. ದೇವರ ಮಕ್ಕಳಾಗಿರುವ ನಾವು ಯಾವುದು ಫಾಲೋ ಮಾಡಬೇಕು, ಯಾರನ್ನ ಫಾಲೋ ಮಾಡಬೇಕು, ಯಾರನ್ನ ಫಾಲೋ ಮಾಡಬಾರದು. ಇದನ್ನೇ ಪವಿತ್ರ ಆತ್ಮನು ಸ್ಪಷ್ಟವಾಗಿ ಔಟರ್ ಅಡೋರ್ನ್ಮೆಂಟ್, ಇನ್ನರ್ ಅಡೋರ್ನ್ಮೆಂಟ್, ಒಳಗಿನ ಅಲಂಕಾರ, ಹೊರಗಿನ ಅಲಂಕಾರ ಎಂಬುದಾಗಿ ಹೇಳುತ್ತಾ ಇದ್ದಾರೆ. ಹೊರಗಡೆಯಿಂದ ಬಂದ ಅಲಂಕಾರ, ಹೊರಗಡೆಯಿಂದ, ಐಗುಪ್ತ ದೇಶದಿಂದ, ಬಾಬಿಲೋನಿಂದ, ಅಥವಾ ನಮ್ಮ ಸ್ವಂತದವರು, ನಮ್ಮ ನೆಂಟರು, ಅಥವಾ ನಮ್ಮ ಕುಟುಂಬದವರು, ಅಥವಾ ಒಂದು ಸೋಷಲ್ ಮೀಡಿಯಾ, ಒಂದು ಇಂಟರ್ನೆಟ್ಟಿಂದ, ಒಂದು ಫೇಸ್ಬುಕ್ಕಿಂದ, ಒಂದು ಯೂಟ್ಯೂಬಿಂದ ಈ ರೀತಿಯಾಗಿ ಬಂದಿರುವಂತಹ ಅಲಂಕಾರಗಳು ನಮಗೆ ಅಲಂಕಾರವಾಗಿ ಇರಬಾರದು. ಅವರಿಂದ ನಾವು ಎಕ್ಸ್ಟ್ರಾ ಕಾರ್ಯಗಳನ್ನು ನಾವು ತಕ್ಕೊಂಡು, ಅಥವಾ ನಾವು ಅವರಿಂದ ಅವರನ್ನು ಫಾಲೋ ಮಾಡುವುದು, ಒಂದನ್ನು ಫಾಲೋ ಮಾಡುವುದು, ಮನುಷ್ಯರನ್ನು ಫಾಲೋ ಮಾಡುವುದು, ಮನುಷ್ಯರ ಲೈಫ್ ಸ್ಟೈಲ್ ಅಥವಾ ಅವರ ಟೆಕ್ನಿಕ್ಕು, ಅವರು ಸ್ಟೈಲನ್ನು ಅವರು ಮಾಡಿದ ಹಾಗೆ ಮಾಡುವುದನ್ನು ನಾವು ಮಾಡಬಾರದೆಂಬುದಾಗಿ. ಐಗುಪ್ತ್ಯರು, ಬಾಬಿಲೋನಿಯರು ಇವರಿಗೆಲ್ಲ ಒಂದು ಸ್ಟೈಲ್ ಇತ್ತು. ಆದರೆ ಹಿಬ್ರಿಯರಿಗೆ ಅಂತ ದೇವರು ನೋಡುವಾಗ ಹಿಬ್ರಿಯರು ಹಾಗಲ್ಲ. ಹಿಬ್ರಿಯರ ಸ್ತ್ರೀ ಅಂದರೆ ದೇವರ ಮಕ್ಕಳು, ಆದುಕೊಂಡವರು ಇಸ್ರಾಯೇಲ್ಯರು. ಇಸ್ರಾಯೇಲ್ಯರು ಯಾರು? ದೇವರಿಂದ ಆದುಕೊಂಡ ನಾವು, ಆದುಕೊಳ್ಳಲ್ಪಟ್ಟ ಜನರು, ಆದುಕೊಂಡು ದೇವರನ್ನು ಅಂಗೀಕಾರ ಮಾಡಿದ ಸ್ತ್ರೀಯರು ಯಾವ ರೀತಿಯಾಗಿ ಅವರ ಅಲಂಕಾರ, ಯಾವ ಅಲಂಕಾರ ಅವರಿಗೆ ಅಲಂಕಾರವಾಗಿರಬೇಕೆಂಬುದಾಗಿ, ಶಾಂತ ಮನಸ್ಸು, ಸಾತ್ವಿಕವಾದ ಮನಸ್ಸು, ಇದುವೇ ಅಲಂಕಾರ. ಒಳಗಡೆ ಇರುವ ಮನಸ್ಸು, ಒಳಗಡೆ ಇರುವ ಸೌಂದರ್ಯ, ಒಳಗಡೆ ಇರುವ ಶಾಂತಿಯಾದ ಶಾಂತ ಸ್ವಭಾವ ಅವರಿಗೆ ಅಲಂಕಾರ, ನಿಜವಾದ ಅಲಂಕಾರ. ಕೊಂಡುಕೊಳ್ಳಲ್ಪಟ್ಟ, ಫಾಲೋ ಮಾಡಲ್ಪಟ್ಟ ಅಥವಾ ಎಲ್ಲಿಂದೋ ಅದನ್ನು ಖರೀದಿ ಮಾಡಿ ರೆಂಟೆಡ್ ಅಲಂಕಾರ ಅಲ್ಲ ನಮಗೆ ಬೇಕಾಗಿರುವುದು. ಹಾಲೆಲೂಯ. ಅದು ಅಲಂಕಾರನೇ ಅಲ್ಲ ಎಂಬುದಾಗಿ ನಾವು ನೋಡುತ್ತಾ ಇದ್ದೇವೆ. Borrowed from somebody, borrowed from some other culture, borrowed from some other tradition. ಅದು ಔಟರಿಂದ ಬರೋದು. ಆ ಮನೆಯಲ್ಲಿ ಹಿಂಗೆ ಇರುತ್ತೆ, ನಮ್ಮ ಮನೆಯಲ್ಲಿ ಹಿಂಗೆ ಇರುತ್ತೆ. ಇದೆಲ್ಲ ನಾವು ಫಾಲೋ ಮಾಡದೆ ದೇವರ ವಾಕ್ಯ ಹೇಳಿರುವ ಅಲಂಕಾರ, ಹಾಲೆಲೂಯ, ದೇವರು ಮಾಡಿದ ಅಲಂಕಾರ, ದೇವರು ಸೂಚಿಸಿದ ಅಲಂಕಾರವೇ ನಮಗೆ ಅಲಂಕಾರವಾಗಿ ಇರಲಿ ಎಂಬುದಾಗಿ. ಹಾಲೆಲೂಯ. ನಮಗಿರುವ ಅಲಂಕಾರ ಸಾಕು ಎಂಬುದಾಗಿ ದೇವರು ಹೇಳುತ್ತಾ ಇದ್ದಾರೆ. ಇದಕ್ಕೆ ನಾವು ಎಲ್ಲಿಂದಲೋ ಸಾಲ ತಕ್ಕೊಂಡು ಅಲಂಕಾರವನ್ನು ಹೆಚ್ಚಿಸಿಕೊಳ್ಳುವ ಅವಶ್ಯಕತೆ ಇಲ್ಲ. ಅದಕ್ಕಂದು ನಾವು ಬೇಸಿಕ್ ಕ್ಲೆನ್ಲಿನೆಸ್ಸು, ನೀಟ್ನೆಸ್ಸು ಅಥವಾ ಒಂದು ಡೀಸೆಂಟಾಗಿ, ಮಾಡೆಸ್ಟಾಗಿ ನಾವು ವಸ್ತ್ರಗಳನ್ನು ಹೊರಗಡೆ ತಲೆಬಾಚಿಕೊಳ್ಳುವುದು, ಅದನ್ನು ನಾವು ಮಾಡದೇ ಇರಬಾರದು. Everything should be done orderly and properly, ಕರೆಕ್ಟಾಗಿ, ಡೀಸೆಂಟಾಗಿ, ಮಾಡೆಸ್ಟಾಗಿ, ಡಿಸಿಪ್ಲಿನ್ ಆಗಿ, ಆರ್ಡರ್ ಆಗಿ ನಾವೇನೆಲ್ಲ ಮಾಡಬೇಕು ದೇವರ ವಾಕ್ಯ ನಮಗೆ ಹೇಳುತ್ತಾ ಇದೆ. ಹಾಲೆಲೂಯ. ಅಧೀನತೆ, ಒಬೀಡಿಯನ್ಸು, ತಾಳ್ಮೆ, ಇವೆಲ್ಲ ನಾವು ತಕ್ಕೊಳ್ಳೋಣ, ದೇವರಿಂದ ತಕ್ಕೊಳ್ಳೋಣ. ಹಾಲೆಲೂಯ. ಅಮ್ಮ ಅಪ್ಪ ಅವರು ಕಲಿಸಿಕೊಡುವ ಅದನ್ನು ತಕ್ಕೊಳ್ಳೋಣ. But don't take or borrow or follow, hallelujah, or ಅದನ್ನು ನಾವು ತಕ್ಕೊಂಡು ಅದನ್ನು ಮಾಡಬೇಕು ಹೆಸರಿಗೋಸ್ಕರ ಎಂಬುದಾಗಿ ಔಟರ್ ಅಡೋನ್ಮೆಂಟ್ ನಮಗೆ ಬೇಡ ಎಂಬುದಾಗಿ ದೇವರು ಇವತ್ತು ನಮಗೆ ಹೇಳಿಕೊಡುತ್ತಾ ಇದ್ದಾರೆ. Hallelujah, hallelujah. ಕಣ್ಣು ಮುಚ್ಚಿ ನಮ್ಮ ಜೀವನ ಒಪ್ಪಿಸಿಕೊಡೋಣವ. ದೇವರ ವಾಕ್ಯದ ಪ್ರಕಾರವಾಗಿ ನಮ್ಮನ್ನು ಒಪ್ಪಿಸಿಕೊಡೋಣ. Let's submit to the word of God. Hallelujah. ಪವಿತ್ರಾತ್ಮನಿಗೆ ನಾವು ಸಬ್ಮಿಟ್ ಮಾಡೋಣ. ದೇವರೇ, ನಾನು ಯಾವುದು ಅಲಂಕಾರ ಅಂದುಕೊಳ್ಳುತ್ತೀನೋ, I may think, Lord, this is the beauty or this is the adornment or this is right. ನನ್ನ ಕಣ್ಣಿಗೆ ಯಾವುದು ಸರಿನೋ ಅಥವಾ ಲೋಕದವರಿಗೆ ಯಾವುದು ಸರಿನೋ, ಮನುಷ್ಯರ ಕಣ್ಣಿಗೆ ಯಾವುದು ಸರಿನೋ ಅದುವೇ ಸರಿ ಎಂಬುದಾಗಿ ನಾನು ಕೂಡ ಅಂದುಕೊಂಡು ನಾನು ಕೆಲವೊಂದು ಕಾರ್ಯಗಳನ್ನು, ಆಶೀರ್ವಾದಗಳನ್ನು ನಾನು ಕಳೆದುಕೊಂಡು ಇದ್ದೀನಾ ಸ್ವಾಮಿ? ಕೆಲವೊಂದು ಹೆಸರುಗಳನ್ನು ಗಳಿಸುತ್ತಾ ಇದ್ದೀನಾ ಸ್ವಾಮಿ? ಬೇಡ ದೇವರೇ, ನೀನು ಹೇಳುವುದನ್ನು ನಾನು ಹಾಲೆಲೂಯ ಒಪ್ಪಿಕೊಂಡು ನಿನಗೆ ವಿಧೇಯನಾಗಿ, ನಿನಗೆ ವಿಧೇಯಳಾಗಿ ಸ್ವಾಮಿ, ನೀನು ಹೇಳುವ ಅಲಂಕಾರ ನನ್ನ ಅಲಂಕಾರವಾಗಿ, ನನ್ನ ಲೈಫಾಗಿ ಬದಲಿ ಮಾಡು ಸ್ವಾಮಿ. ನನ್ನ ಜೀವನ ಬದಲಿಯಾಗಲಿ ಸ್ವಾಮಿ. ನಿನಗೆ ನಾನು ಕೀರ್ತಿ ತರುವವಳಾಗಿ, ಕೀರ್ತಿ ತರುವವನಾಗಿ, ನಿನ್ನ ನಾಮವನ್ನು ಮಹಿಮೆ ಪಡುವವನಾಗಿ, ನಿನ್ನಿಂದ ಅಲಂಕಾರವನ್ನು ಹೊಂದಿಕೊಳ್ಳುವವನಾಗಿ ನನ್ನನ್ನು ಬದಲಿ ಮಾಡು ಸ್ವಾಮಿ. ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆ, ಆಮೇನ್. ಪ್ರಿಯ ಸಹೋದರ ಸಹೋದರಿಯರೇ, ಈ ವಾಕ್ಯವನ್ನು ನೋಡುವಾಗ ಇದರಲ್ಲಿ ಆಳವಾದ ಅರ್ಥಗಳು ಸುಮಾರು ಇದೆ. ಅದರಲ್ಲಿ ಒಂದನ್ನು ನಾವು ನೋಡಿದ್ದೇವೆ. ದೇವರು ಹೇಳುವ ಕಾರ್ಯ ಹೊರಗಿನವರ ಕಲಾಚಾರಗಳನ್ನು ನಾವು ತಂದುಕೊಂಡು ನಮ್ಮನ್ನೇ ನಾವು ಮಲಿನ ಯಾಮಾರಿಸದೆ ದೇವರು ಹೇಳುವ ಆ ಅಲಂಕಾರವನ್ನು ತಿಳಿದುಕೊಂಡು ದೇವರ ಕಣ್ಣುಗಳಲ್ಲಿ ಮೆಚ್ಚುಗೆಯಾದವರಾಗಿರೋಣ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.